ಓ ಬಂದ್ರ ಫ್ರೆಂಡ್ಸ್, ಬನ್ನಿ. ಇವತ್ತು ನಿಮಗೋಸ್ಕರ ಸೂಪರ್ ಆಗಿರುವ ವಿಡಿಯೋ ತಂದಿದ್ದೀನಿ. ಅದೇನಂತ ಅಂದರೆ, ತುಂಬ ಜನ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಿದ್ರು, ಭರತ್ ನನ್ನ ವಿಡಿಯೋಸ್ಗೆ ವ್ಯೂಸ್ ಬರ್ತಿಲ್ಲ, ಏನು ಮಾಡೋದು, ಸ್ವಲ್ಪ ಟ್ರಿಕ್ಸ್ ಹೇಳು ಅಂತ. ಸೊ ಇವತ್ತಿನ ವಿಡಿಯೋದಲ್ಲಿ ಸೂಪರ್ ಟ್ರಿಕ್ಸ್ ಹೇಳ್ತಾ ಇದ್ದೀನಿ. ಜಸ್ಟ್ ಇನ್ನ ಫಾಲೋ ಮಾಡಿದ್ರೆ ನಿಮಗೆ ಜಾಸ್ತಿ ವ್ಯೂಸ್ ಬರುತ್ತೆ. ತಡ ಮಾಡದೆ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಅಂದರೆ, ಇನ್ನು ಲೈಕ್ ಕೊಟ್ಟಿಲ್ಲ ಅಂತಂದರೆ ಲೈಕ್ ಕೊಡಿ. ಯಾವ ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಕೂಡ ಕ್ಲಿಕ್ ಕೊಟ್ಬಿಟ್ಟು ಆಲ್ ಅಂತ ಕೊಟ್ಟಿದ್ರಿಂದ ಯಾವುದೇ ವಿಡಿಯೋಸ್ ನಾನು ಅಪ್ಲೋಡ್ ಮಾಡಿದ್ರೆ ಬೇಗ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. ತಡ ಮಾಡದೆ ನಮ್ಮ ವಿಡಿಯೋ ಶುರು ಮಾಡೋಣ. ಈಗ ಏನು ಟ್ರಿಕ್ಸ್ ಅಂತ ನೀವು ಹೇಳ್ಬೋದು, ಅದು ಎಪಿಸೋಡಿಕ್ ಕಂಟೆಂಟ್. ಅಂದರೆ ಎಪಿಸೋಡಿಕ್ ಕಂಟೆಂಟ್ ಮಾಡಬೇಕು. ಸಪೋಸ್ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದಂತ ಹೇಗೆ ಅಂತ ಮಾಡ್ತೀನಿ ವಿಡಿಯೋ ಪಾರ್ಟ್ 1 ಅದು, ಪಾರ್ಟ್ 2 ಸೆಟ್ಟಿಂಗ್ಸ್ ಬಗ್ಗೆ ಮಾಡ್ತೀನಿ, ಪಾರ್ಟ್ 3 ನೆಕ್ಸ್ಟ್ ಇನ್ನೊಂದು ಸ್ಟೆಪ್ಸ್ ಬಗ್ಗೆ ಎಲ್ಲ ಮಾಡ್ತೀನಿ. ಸೊ ಇದು ಎಪಿಸೋಡಿಕ್ ಕಂಟೆಂಟು. ಎಪಿಸೋಡಿಕ್ ಕಂಟೆಂಟ್ ಆದಷ್ಟು ನೀವು ಇಂಟ್ರೆಸ್ಟಿಂಗ್ ಆಗಿ ಇನ್ನೂ ಅಟ್ರಾಕ್ಟಿಂಗ್ ಆಗಿ ಆಡಿಯನ್ಸ್ನ ಹೇಳ್ಕೊಬೇಕು. ಸೊ ಇದ್ರಿಗೋಸ್ಕರ ಏನು ಮಾಡ್ತಾರೆ, ಈಗ ಸಪೋಸ್ ಮೂರನೇ ಪಾರ್ಟ್ನದು ವೈರಲ್ ಆಯ್ತಂತ ಅಂದರೆ ಫಸ್ಟು ಸೆಕೆಂಡು ಆಮೇಲೆ ಫೋರ್ತು ಫಿಫ್ತು ಸಿಕ್ಸ್ತ್ ಈ ಪಾರ್ಟ್ ನೋಡೇ ನೋಡ್ತಾರೆ ಅವರು. ಸೊ ನಿಮ್ಮ ಚಾನಲ್ ಬಂದಾಗ ಇನ್ನೂ ವೇರಿಯಸ್ ಕಂಟೆಂಟ್ಸ್ ಎಲ್ಲ ಇರುತ್ತೆ, ಅದನ್ನ ಇಷ್ಟಪಡ್ತಾರೆ, ನಿಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗ್ತಾರೆ. ಸೊ ಇದರಿಂದ ನಿಮಗೆ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ಜಾಸ್ತಿ ವ್ಯೂಸು ಬರುತ್ತೆ. ಆದಷ್ಟು ಎಪಿಸೋಡಿಕ್ ಕಂಟೆಂಟ್ ಮಾಡಿ, ವಿಡಿಯೋಸ್ ಅಷ್ಟೆಲ್ಲ ಶಾರ್ಟ್ಸು ಕೂಡ ಮಾಡಿ. ಹೌದು, ಶಾರ್ಟಾಗಿ ನೀವು ಈ ಥರ ಚಾನಲ್ ಕ್ರಿಯೇಟ್ ಮಾಡೋದಕ್ಕೆ ಅಂತ ನಾನು ಎಪಿಸೋಡಿಕ್ ಕಂಟೆಂಟ್ ಮಾಡಿದ್ದೀನಿ, ನಾವು ಒಂದು ಪರ್ಟಿಕ್ಯುಲರ್ ಚಾನಲ್ ಹೋಗಿ ನೋಡಿ ಅಂತ ಅಲ್ಲಿ ನೀವು ಅಲ್ಲಿ ರಿಲೇಟೆಡ್ ವಿಡಿಯೋಲಿ ಹಾಕ್ಬೋದು, ಅಥವಾ ಏನಾದ್ರು ಡಿಫ್ರೆಂಟಾಗಿ ಎಪಿಸೋಡಿಕ್ ಕಂಟೆಂಟ್ ಮಾಡ್ಬೋದು. ಒಂದು ಸ್ಟೋರಿ ಎತ್ಕೊಂಡು ನೀವು 10 ಪಾರ್ಟ್ಸ್ ಮಾಡಿದ್ರಿ ಅಂತ ಅಂದರೆ ಅದರಲ್ಲಿ ಮೂರನೇ ಪಾರ್ಟ್ ಸಖತ್ತಾಗಿ ವೈರಲ್ ಆಯ್ತು ಅಂತ ಅಂದರೆ ಅವಾಗ ಜನರು ಇಷ್ಟಪಡ್ತಾರೆ, ಓ ಇನ್ನೂ ಪಾರ್ಟ್ಸ್ ನೋಡೋಣ, ಇನ್ನೂ ಇರುತ್ತೆ, 10ವರೆಗೂ ಇರುತ್ತಂತೆ ಪಾರ್ಟು ಅಂತ ಇನ್ನೂ ನೋಡ್ತಾರೆ. ಸೊ ಇದರಿಂದ ನಿಮ್ಮ ಚಾನಲ್ಗೂ ಸಬ್ಸ್ಕ್ರೈಬ್ ಆಗ್ತಾರೆ, ಇನ್ನೂ ಜಾಸ್ತಿ ನಿಮಗೆ ವ್ಯೂಸ್ ಬರುತ್ತೆ ಮಿಕ್ಕಿದೆಲ್ಲ ಶಾರ್ಟ್ಸ್ಗೂ. ಅದನ್ನ ಸ್ವಲ್ಪ ನೀವು ಪಾಯಿಂಟ್ನ ಕ್ಲಿಯರಾಗಿ ಮೈಂಡಲ್ಲಿ ಇಟ್ಕೊಳ್ಳಿ. ಆದಷ್ಟು ನೀವು ಎಪಿಸೋಡಿಕ್ ಕಂಟೆಂಟ್ ಮಾಡಿರಿ, ಇನ್ನೂ ಅಟ್ರಾಕ್ಟಿಂಗ್ ಆಗಿ ಎಳ್ಕೊಂಡು ಹೋದ್ರೆ ಆಡಿಯನ್ಸ್ನ ಲಾಸ್ಟಲ್ಲೆಲ್ಲ ಅವಾಗ ಆಡಿಯನ್ಸ್ ನಿಮ್ಮನ್ನ ಇಷ್ಟಪಟ್ಟೇ ಪಡ್ತಾರೆ. ಇದರಿಂದ ವ್ಯೂಸು ಕೂಡ ಜಾಸ್ತಿ ಇನ್ಕ್ರೀಸ್ ಆಗುತ್ತೆ, ಚಾನಲ್ ಕೂಡ ಹಾಗೆ ಸಮೇತ ಗ್ರೋ ಆಗುತ್ತೆ. ಇದೊಂದು ಬೆಸ್ಟ್ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ನಿಮಗೆ ಈ ವ್ಯೂಸ್ನ ಇನ್ಕ್ರೀಸ್ ಮಾಡಬೇಕಂತ ಅಂದರೆ ದಯವಿಟ್ಟು ಈ ಮೆಥಡ್ ಫಾಲೋ ಮಾಡಿ, ಎಸ್ಪೆಷಲಿ ಎಪಿಸೋಡಿಕ್ ಕಂಟೆಂಟ್ ಮೆಥಡ್. ಇಷ್ಟ ಆಯ್ತು ವಿಡಿಯೋ ಬಗ್ಗೆ, ಹೋಪ್ ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಕ್ತಂತ ಅಂದ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂದರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಳಿದ್ರೆ ಸಿಂಪಲ್, ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ, ಲೈಕ್ ಮಾಡಿದ್ರೆ, ಶೇರ್ ಮಾಡಿದ್ರೆ, ಕಮೆಂಟ್ ಮಾಡಿದ್ರೆ, ಇಷ್ಟ ಫ್ರೆಂಡ್ಸ್ ಇಷ್ಟು ಮಾಡಿದ್ರೆ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು ಕನ್ನಡ ಬೆಳೆಸಿ ಮತ್ತು ಕನ್ನಡ ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್, ಮುಂದೆ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.